ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಸಂಜೆ ಸ್ನ್ಯಾಕ್ಸಿಗೆ ಇಡ್ಲಿ ಹಿಟ್ಟಿನಲ್ಲಿ ನಾನು ಬೋಂಡ ಮಾಡಿಕೊಳ್ತಿದ್ದೇನೆ. ತುಂಬ ಟೇಸ್ಟಾಗಿ, ತುಂಬ ಸಿಂಪಲಾಗಿ, ದಿಢೀರಾಗಿ ಮಾಡಿಕೊಳ್ಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಬೋಂಡ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು.
ನಾನಿವತ್ತು ಸಂಜೆ ಸ್ನ್ಯಾಕ್ಸಿಗೆ ಇಡ್ಲಿ ಹಿಟ್ಟಿನಲ್ಲಿ ನಾನು ಬೋಂಡ ಮಾಡುವಂತಿದ್ದೇನೆ. ಈ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಇಡ್ಲಿ ಹಿಟ್ಟು ಇಡ್ಲಿದು ಹಿಟ್ಟು ತಗೊಂಡಿದ್ದೇನೆ. ಉಳಿದಿದ್ದರಲ್ಲಿ ಮಾಡಿಕೊಳ್ಬೋದು, ಇಲ್ಲ ಸಂಜೆ ಸ್ನ್ಯಾಕ್ಸಿಗೆ ಅಂತ ಹಿಟ್ಟು ಇಟ್ಟು ಇಡ್ಲಿ ಮಾಡುವಾಗ ಹಿಟ್ಟನ್ನು ತೆಗೆದಿಟ್ಟು ಮಾಡಿಕೊಳ್ಬೋದು. ಸಂಜೆ ಸ್ನ್ಯಾಕ್ಸಿಗೆ ಬೇಗ ಆಗ್ತದೆ, ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ಬೇಕಾಗಿರೋದು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ, ಒಂದು ಐದಾರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಕರಿಬೇವು ಎರಡನ್ನು ಸಣ್ಣ ಸಣ್ಣಗೆ ಕಟ್ಟು ಮಾಡಿಟ್ಟಿದ್ದೇನೆ. ಸಣ್ಣಗೆ ಕಟ್ಟು ಮಾಡಿಟ್ಟ ಶುಂಠಿ ಸ್ವಲ್ಪ, ಮತ್ತು ನೀರುಳ್ಳಿ, ಮತ್ತು ಇಂಗು ತಗೊಂಡಿದ್ದೇನೆ. ನನ್ನ ಹತ್ರ ಹುಡಿ ಇಂಗಿಲ್ಲ, ಹಾಗೆ ಗಟ್ಟಿ ಇಂಗು ತಗೊಂಡಿದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಜು ರುಚಿಗೆ ತಕ್ಕ ಉಪ್ಪು, ಒಂದು ಕಾಯಿ ಮೆಣಸು. ಫಸ್ಟಿಗೆ ಹಿಟ್ಟಿಗೆ ನಾನು ಶುಂಠಿ ಹಾಕಿಕೊಳ್ತಿದ್ದೇನೆ, ಸಣ್ಣಗೆ ಕಟ್ಟು ಮಾಡಿಟ್ಟ ಶುಂಠಿ, ಮತ್ತು ಕಾಯಿ ಮೆಣಸು. ನಾನು ಒಂದು ಕಾಯಿ ಮೆಣಸನ್ನು ಕಟ್ಟು ಮಾಡಿಟ್ಟಿದ್ದು, ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಮತ್ತು ಇದಕ್ಕೆ ನೀರುಳ್ಳಿ. ತುಂಬ ಸುಲಭವಾಗಿ ಬೇಗನೆ ಮಾಡಿಕೊಳ್ಬೋದು. ಈಗ ಇದಕ್ಕೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಕಟ್ಟು ಮಾಡಿದ್ದೇನೆ, ಅದನ್ನು ಹಾಕಿಕೊಳ್ಳಿ. ಮತ್ತು ಹಿಟ್ಟಿಗೆ ಉಪ್ಪು ಹಾಕಿದರೆ ಇದಕ್ಕೆ ಉಪ್ಪು ನೋಡಿ ಹಾಕಿಕೊಳ್ಬೇಕು, ಸ್ವಲ್ಪ ಉಪ್ಪು ಹಾಕಿಕೊಳ್ತೇನೆ. ಮತ್ತು ಇದಕ್ಕೆ ಈಗ ಮತ್ತು ಇದನ್ನು ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿ ಕೈಯಲ್ಲಿ. ಈಗ ನಾನು ಸ್ವಲ್ಪ ಇಂಗನ್ನು ತಗೊಂಡಿದ್ದೇನೆ, ಇಂಗನ್ನು ಹಾಕಿ ಒಳ್ಳೆ ಕಲಸಿಕೊಳ್ತಿದ್ದೇನೆ. ನೀವು ಒಡಿ ಹಿಂಗಾದರೆ ಒಡಿ ಹಿಂಗು ಬೇಕಾದರೆ ಹಾಕಿಕೊಳ್ಬೋದು, ಒಟ್ಟಿಗೆ ಬೇರೆ. ಮತ್ತು ಇದಕ್ಕೆ ಈಗ ಅಕ್ಕಿ ಒಡಿ ಹಾಕಿಕೊಳ್ಬೇಕು. ಈಗ ಅಕ್ಕಿ ಒಡಿಯನ್ನು ಹಾಕಿಕೊಳ್ಳಿ.
ನಾನು ಒಂದು ನಾಲ್ಕು ಸ್ಪೂನಷ್ಟು ಹಾಕಿಕೊಳ್ತಿದ್ದೇನೆ. ಮತ್ತು ಬೇಕಾದರೆ ಹಾಕಿಕೊಳ್ಬೋದು ಮಿಕ್ಸ್ ಮಾಡಿ. ಬೋಂಡ ಬಿಡುವಾಗಿರಬೇಕು. ಬೇಕಾದರೆ ಅಕ್ಕಿ ಹುಡಿ ಹಾಕಿ ಮಿಕ್ಸ್ ಮಾಡಿಕೊಳ್ಬೋದು. ಇನ್ನೂ ಸ್ವಲ್ಪ ಅಕ್ಕಿ ಹುಡಿ ಹಾಕಿಕೊಳ್ತಿದ್ದೇನೆ. ಹದ ಬರುವವರೆಗೆ ನೀವು ಬೋಂಡ ಬಿಡುವಾಗ ಆಗಬೇಕು. ಒಂದು ಇನ್ನೂ ಸ್ವಲ್ಪ ಒಂದು ಸಣ್ಣ ಸ್ಪೂನ್ ಮೂರು ಸ್ಪೂನ್ ಹಾಕಿದ್ದೇನೆ, ಸಾಕು. ಇನ್ನು ಬೋಂಡ ಬಿಡುವಾಗೆ ಆಗಿದೆ, ಸಾಕು. ಈಗ ಎಣ್ಣೆ ಬಿಸಿ ಆಗ್ತಾ ಉಂಟು. ಈಗ ಹಿಟ್ಟನ್ನು ತಕೊಳ್ಳಿ. ಬೋಂಡ ಬಿ ಸಣ್ಣ ಸಣ್ಣ ಬಿಡ್ತಿದ್ದೇನೆ. ಮತ್ತು ಮೀಡಿಯಮ್ ಉರಿಯಲ್ಲಿ ಬೇಯಲಿ, ಒಳಗೆಲ್ಲ ಬೇಯಬೇಕು. ಈಗ ಒಂದು ಸೈಡು ಬೆಂದ ಮೇಲೆ ಇದನ್ನೀಗ ತಿರುಗಿಸಿ ಹಾಕಿಕೊಳ್ಳಿ. ಎರಡು ಸೈಡು ಬೇಯಲಿ, ತಿರುಗಿಸಿ ಹಾಕಿ. ತಿರುಗಿಸಿ ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿ ಬೇಯಲಿ, ಒಳಗೆಲ್ಲ ಬೇಯಬೇಕು. ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಒಳಗೆಲ್ಲ ಬೇಯಬೇಕು. ಸಣ್ಣ ಮೀಡಿಯಮ್ ಉರಿಯಲ್ಲಿ ಇಟ್ಟುಕೊಳ್ಳಿ, ಆವಾಗ ಒಳಗೆಲ್ಲ ಬೇಯುತ್ತದೆ. ಈಗ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ, ಬೆಂದಿದೆ ಒಳಗೆಲ್ಲ. ಈಗ ಇದನ್ನು ತೆಗೀರಿ. ಈಗ ಉಳಿದಿದ್ದನ್ನು ಅದೇ ರೀತಿ ಬಿಟ್ಟು ಬಿಡಿ. ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿಟ್ಟು ಮೀಡಿಯಮ್ ಉರಿಯಲ್ಲಿ ಬೇಯಲಿ ಬೇಯ್ತಾ ಉಂಟು. ಆದಷ್ಟು ಸಣ್ಣ ಉರಿ, ಹೊರಗೆ ಇದು ಗೋಲ್ಡನ್ ಬ್ರೌನ್ ಬರ್ತದೆ, ಒಳಗೆ ಬೇಯುವುದಿಲ್ಲ. ಅದಕ್ಕೆ ಮೀಡಿಯಮ್ ಉರಿಯಲ್ಲಿ ಸಣ್ಣ ಉರಿಯಲ್ಲೇ ಬೇಯಬೇಕು. ಎರಡು ಸೈಡು ತಿರುಗಿಸಿ ಹಾಕಿದ್ದೇನೆ. ಒಳ್ಳೆ ತಿರುಗಿಸಿ ಹಾಕಿ ಒಳ್ಳೆ ಬೇಯಲಿ. ನೋಡಿ, ಉಳಿದ ಇಡ್ಲಿ ಹಿಟ್ಟಿನಲ್ಲಿ ನಾನು ಬೋಂಡ ಮಾಡಿದ್ದು ಒಳ್ಳೆ ಎಷ್ಟು ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ತುಂಬ ಟೇಸ್ಟಾಗಿರ್ತದೆ. ಬಿಸಿ ಬಿಸಿ ಚಹಾದೊಟ್ಟಿಗೆ ಈ ಮಳೆಗಾಲದಲ್ಲಿ ತಿನ್ನುವಾಗ ಅಷ್ಟು ಟೇಸ್ಟಾಗಿರ್ತದೆ. ಸಂಜೆ ಸ್ನ್ಯಾಕ್ಸಿಗೆ ಮಾಡಿಕೊಳ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಇಡ್ಲಿ ಹಿಟ್ಟಿನಲ್ಲಿ ಮಾಡಿರುವಂಥ ಬೋಂಡ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.